2024-25ನೇ ಸಾಲಿನ ಆನಂದಪುರ ವಲಯದ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿಭಾಗದ ಕ್ರೀಡಾಕೂಟ ಯಡೇಹಳ್ಳಿ ಇಂದಿರಾಗಾಂಧಿ ವಸತಿ ಶಾಲೆಯಲ್ಲಿ ನಡೆಯಿತು. ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಯಡೇಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವೀಣಾ ರಾಜೇಶ್ ವಿದ್ಯಾರ್ಥಿಗಳಿಗೆ ಶುಭ ಕೋರಿದರು.
ಎಲ್ಲರೂ ಸೋಲು ಗೆಲುವನ್ನು ಒಂದೇ ಥರ ತಗೊಂಡು ಚೆನ್ನಾಗಿ ಆಡಿ, ಒಬ್ಬರು ಸೋಲಲೇಬೇಕು, ಗೆಲ್ಲಲೇಬೇಕು. ಹಾಗಾಗಿ ಎರಡನ್ನೂ ಒಂದೇ ಸಮನಾಗಿ ತಗೊಂಡೋಗಿ ಅಂತ ಹೇಳ್ತಾ, ನಾವು ಚಿಕ್ಕವರಾಗಿದ್ದ ಹೀಗೆ ನಮ್ಮನ್ನು ಕೂರಿಸ್ತಿದ್ರು, ನಾವು ವೇದಿಕೆ ಮೇಲೆ ಬೈಕಂತ ಇದ್ವಿ. ನೀವು ಈಗ ಅದನ್ನೇ ಮಾಡ್ತಾ ಇದ್ದೀರಾ. ಹಾಗಾಗಿ ಜಾಸ್ತಿ ಯಾರು ಮಾತಾಡಲ್ಲ, ಎಲ್ಲ ಆಟಕ್ಕೆ ತಯಾರು.
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂತಹ ಡಾಕ್ಟರ್ ಜಗದೀಶ್ ಆರ್.ಸಿ. ಕುಲಪತಿಗಳು, ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಇರುವಕ್ಕಿ ಇವರು ಮಾತನಾಡಿ,
ಎಸ್ಪೆಷಲಿ ಹೈಸ್ಕೂಲ್ ಅಂತ ಹೇಳಿದ್ರೆ ಕಾಲೇಜ್ ಮಕ್ಕಳಂಗಿರೋರು. ಈಗ ಏನಾಗಿದೆ, ಅವರು ಪ್ರಾಥಮಿಕ ಶಾಲೆ ಮಕ್ಕಳಂಗೆ ಕಾಣಿಸ್ತಾರೆ. ಅವರಿಗೆ ಸ್ವಲ್ಪ ಇಲ್ಲ ಮೇಸ್ಟ್ರುಗಳಾರು ಹೇಳಬೇಕು, ಅವರ ಪೇರೆಂಟ್ಸಾರು ಹೇಳಬೇಕು, ಪೋಷಕರಾರು, ಅವರು ದಷ್ಟಪುಷ್ಟವಾಗಿ ಬೆಳಿಬೇಕು, ಅವರು ಸದೃಢವಾಗಿ ಬೆಳೆಯೋದಕ್ಕೆ ಅಂತ ಒಳ್ಳೆಯ ಆಹಾರ ಮತ್ತು ಪೌಷ್ಟಿಕವಾದ ಆಹಾರವನ್ನು ಇಲ್ಲಿ ಕೊಡಬೇಕಾಗ್ತದೆ. ಆ ದೃಷ್ಟಿಯಲ್ಲಿ ನಾವು ಯೋಚನೆ ಮಾಡಬೇಕಾಗ್ತದೆ. ಅದೇ ರೀತಿ ಮಕ್ಕಳು ಶಾಲೆಗೆ ಬಂದಾಗ ಅವರಿಗೆ ಸ್ವಲ್ಪ ಯೋಗದ ಬಗ್ಗೆ ಶಿಕ್ಷಣವನ್ನು ಸಹ ನೀಡಿದರೆ ಅವರ ಮನಸ್ಸು ಪ್ರಫುಲ್ಲವಾಗ್ತದೆ ಮತ್ತು ಶಿಕ್ಷಣಕ್ಕೆ ಹೆಚ್ಚಿನ ಒಂದು ದಾರಿ ಆಗ್ತದೆ. So sound mind in a sound body. ಆ ದೃಷ್ಟಿಯಿಂದ ತಾವೆಲ್ಲರೂ ಸಹ ಶ್ರದ್ಧೆಯಿಂದ ಮತ್ತು ಆಸಕ್ತಿಯಿಂದ ತಾವೆಲ್ಲ ಕ್ರೀಡಾದಲ್ಲಿ ಭಾಗವಹಿಸಬೇಕು. ತಮಗೆ ಯಾವುದು ಇಷ್ಟ ಆಗುತ್ತೋ ಆ ಕ್ರೀಡೆಯಲ್ಲಿ ನೀವು ಭಾಗವಹಿಸಿ, ಅದನ್ನೇ ತಾವು ಮುಂದುವರಿಸಿ ಮತ್ತು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ನೀವು ಪ್ರತಿನಿಧಿಸಿದರೆ ಮುಂದಿನ ನಿಮ್ಮ ಭವಿಷ್ಯ ಭಾಳಷ್ಟು ಉಪಕಾರಿ ಆಗ್ತದೆ. ಯಾಕೆಂತೇಳಿದ್ರೆ ಈಗ ಪ್ರತಿಯೊಂದರಲ್ಲೂ ಸಹ ಕ್ರೀಡಾಕೂಟಕ್ಕೆ ನಾವು ಕ್ರೀಡೆಯಲ್ಲಿ ಯಾರು ಭಾಗವಹಿಸ್ತಾರೆ ಪ್ರತಿಯೊಂದು ಹಂತದಲ್ಲೂ ಸಹ ನಾವು ಇವಾಗ ರಿಸರ್ವೇಷನ್ ಇಟ್ಟಿದ್ದೇವೆ. 5 to 10% ರಿಸರ್ವೇಷನ್ನ ನಾವು ಎಲ್ಲ ಯಾರು ಕ್ರೀಡೆಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಮತ್ತು ಕೇಂದ್ರ ಮಟ್ಟದಲ್ಲಿ ಭಾಗವಹಿಸ್ತಾರೆ ಅವರಿಗೆ ಇರೋದ್ರಿಂದ ಅವರಿಗೆ ಹೆಚ್ಚಿನ ಒಂದು ವಿಪುಲವಾದ ಅವಕಾಶಗಳು ಸಿಗ್ತವೆ. ಅದಲ್ಲದೆ ಸಹ ಅವರಿಗೂ ಸಹ ನೌಕರಿಯನ್ನು ಕೊಡುವಂಥ ಒಂದು ಸಂಭವ ಇರೋದ್ರಿಂದ ತಾವೆಲ್ಲರೂ ಸಹ ಹೆಚ್ಚಿನ ಒಂದು ಆಸಕ್ತಿಯನ್ನು ವಹಿಸಿ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾರು ಕ್ರೀಡೆಗಳಲ್ಲಿ ಹೆಚ್ಚಿನ ಒಂದು ಭಾಗವಹಿಸ್ತಾರೆ ಅವರು ಓದಿನಲ್ಲೂ ಸಹ ಭಾಳಷ್ಟು ಮುಂದುವರಿತಾರೆ. ಹೆಚ್ಚಿನ
ಕಾರ್ಯಕ್ರಮದಲ್ಲಿ ಕ್ರೀಡಾ ಪ್ರತಿಜ್ಞಾ ವಿಧಿಯನ್ನು ಪರಶುರಾಮಪ್ಪ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನಡೆಸಿಕೊಟ್ಟರು. ವೇದಿಕೆಯಲ್ಲಿ ಗೌತಮಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗಂಗಮ್ಮ ನಾಗಪ್ಪ, ಯಡೇಹಳ್ಳಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ನಾರಿ ಲೋಕಪ್ಪ, ಸದಸ್ಯ ಚೇತನ, ಶಿಕ್ಷಣ ಇಲಾಖೆಯ ಭೂಮೇಶ್, ಪಾಲಾಕ್ಷಪ್ಪ, ಮಹಾಬಲೇಶ್ವರ್ ಹಾಗೂ ವಿವಿಧ ಶಾಲೆ ಮುಖ್ಯ ಶಿಕ್ಷಕರಾದ ಮಂಜಪ್ಪ, ನಾಗರಾಜ್, ರಾಜಶೇಖರ್ ಶೆಟ್ಟಿ, ಮಹೇಶ್ ಹಾಗೂ ಕೆಪಿಎಸ್ಸಿ ಶಾಲೆಯ ಉಪಪ್ರಾಚಾರ್ಯರಾದ ಈಶ್ವರಪ್ಪ, ಇಂದಿರಾಗಾಂಧಿ ವಸತಿ ಶಾಲೆಯ ಮುಖ್ಯ ಶಿಕ್ಷಕ ಚಂದ್ರಶೇಖರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.